ಮಾಜಿ ಸಂಸದರಾದ ಮಿಸ್ಟರ್ ರವಿವೇಕಿ ಮಿಸ್ಟರ್ ಅಯೋಗ್ಯ ಮಿಸ್ಟರ್ ಮುಟ್ಟಾಳ ಪ್ರತಾಪ್ ಸಿಂಹ ಅವರೇ ನಿನ್ನೆ ಏನೋ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಮಾತಾಡಿದ್ರಿ ಸಿದ್ದರಾಮಯ್ಯ ಸಾಹೇಬ್ರ ಕಾಲಕ್ಕೆ ಧೂಳಕ್ಕೆ ಸಮಾರಿ ನೀವು ಅದನ್ನು ಮಾತಾಡೋದಕ್ಕಿಂತ ಮುಂಚೆ ವಿಜೇಂದ್ರ ಟ್ಯಾಕ್ಸು ಮಾತಾಡಬೇಕಲ್ಲ ಆರ್ ಅಶೋಕ್ ಟ್ಯಾಕ್ಸು ವಿಜೇಂದ್ರ ಟ್ಯಾಕ್ಸು ಯತ್ನಾಳ್ ಟ್ಯಾಕ್ಸು ಬಿ ಜೆ ಪಿ ಟ್ಯಾಕ್ಸು ಮೋದಿ ಟ್ಯಾಕ್ಸು ಅಮಿತ್ ಶಾ ಟ್ಯಾಕ್ಸು ಬಿ ಎಲ್ ಸಂತೋಷ್ ಟ್ಯಾಕ್ಸು ಪ್ರಹ್ಲಾದ್ ಜೋಶಿ ಟ್ಯಾಕ್ಸು ಈ ಟ್ಯಾಕ್ಸ್ ಸ್ಲ್ಯಾಬ್ಗಳೆಲ್ಲ ಮರ್ತೋದಂಗಿದೀರ ನೀವು ಕರ್ನಾಟಕದ ರಾಜಕಾರಣದಲ್ಲಿ ಯತೀಂದ್ರಣ್ಣವರು ಒಂದು ಎಮ್ ಎಲ್ ಸಿ ಆಗಿದ್ದಾರೆ ಅದಾದರೂ ನಿಮಗೆ ಪ್ರಜ್ಞೆ ಇದೆಯಾ ಇಲ್ವಾ ಒಂದು ಎಮ್ ಎಲ್ ಸಿ ಅಂದರೆ ಅವ್ರ ಪರಮಿತಿಯಲ್ಲಿ ಅವರು ಶಿಫಾರಸ್ ಮಾಡ್ತಾರೆ ಅವ್ರ ಪರಮಿತಿಯಲ್ಲಿ ಯತೀಂದ್ರ ಸಾಹೇಬರಿಗೆ ನಮ್ಮ ಹೈಕಮಾಂಡ್ ಎಮ್ ಎಲ್ ಸಿ ಮಾಡಿರೋದು ಅವರು ಸಿದ್ದರಾಮಯ್ಯ ಸಾಹೇಬ್ರ ಮಗ ಅನ್ನೋ ಕಾರಣಕ್ಕಲ್ಲ ಪಕ್ಷಕ್ಕೆ ಪಕ್ಷದ ಸಂಘಟನೆಗೆ ಯತೀಂದ್ರ ಸಾಹೇಬ್ರ ಕೊಡುಗೆ ಇದೆ ಆ ಕಾರಣಕ್ಕೆ ಅವ್ರನ್ನ ಎಮ್ ಎಲ್ ಸಿ ಮಾಡಿದ್ದಾರೆ ಅವ್ರ ಪರಮಿತಿಯಲ್ಲಿ ಅವ್ರ ತೀರ್ಮಾನ ತಗೊತಾರೆ ನೀವು ಸುಮ್ಮನೆ ಬಾಯಿಗೆ ಬಂದಿದ್ದು ಬಡ್ಕೊತೀರ ದಯವಿಟ್ಟು ಅದು ಆರ್ ಅಶೋಕ್ ಟ್ಯಾಕ್ಸು ಯತೀಂದ್ರ ಟೆ ಇದು ಅಂತೆಲ್ಲ ಮಾತಾಡ್ತಿದ್ರಲ್ಲ ನೀವು ಅದೇನೋ ಆ ಟ್ಯಾಕ್ಸ್ ಇದ್ದೇಳಪ್ಪ ನಮ್ಮ ಯತ್ನಾಳ್ ಟ್ಯಾಕ್ಸ್ ಬಗ್ಗೆ ಮಾತಾಡಪ್ಪ ಬಿಜಾಪುರಲ್ಲಿ ನಮ್ಮ ಯತ್ನಾಳ್ ಅವರು ಏನು ಟ್ಯಾಕ್ಸ್ ತೊಗೊತಾರೆ ಆರ್ ಅಶೋಕ್ ಅವ್ರ ಟ್ಯಾಕ್ಸ್ ಏನು ಇದ್ರ ಬಗ್ಗೆ ಎಲ್ಲ ಮಾತಾಡಿ ಪ್ರತಾಪ್ ಸಿಂಹ ಅವರೇ ಮತ್ತು ಗ್ರೇಟರ್ ಬೆಂಗಳೂರು ಅಥಾರಿಟಿನ ಆರ್ ಅಶೋಕ್ ಅವರು ಅದೇನೋ ಬಿ ಜೆ ಪಿಯವರೆಲ್ಲ ಬಾಯ್ಕಾಟ್ ಮಾಡಿದ್ರಂತೆ ಅಶೋಕಣ್ಣ ನಿನಗೆ ಇದ್ರೆ ಎಲೆಕ್ಷನ್ನು ಬಾಯ್ಕಾಟ್ ಮಾಡಬೇಕು ನೀನು ಎಲೆಕ್ಷನ್ ಕ್ಯಾಂಡಿಡೇಟ್ನೇ ಹಾಕ್ಸ್ಬಾರ್ದು ಬಿ ಜೆ ಪಿಯಿಂದ ನಿನ್ನ ನೀನು ಬಂದಮೇಲೆ ಅದೇನೋ ಅದು ಯಾವಾಗ ಇನ್ನೊಂದು ಹದಿನೈದು ಇಪ್ಪತ್ತು ವರ್ಷಕ್ಕೆ ಅಧಿಕಾರಕ್ಕೆ ಬರ್ತೀರಂತಲ್ಲ ಅವಾಗ ನೀವೇನಾದರೂ ಮಾಡ್ಕೊಳಿತೀವಿ ಅನ್ನ ಮಾನ ಮರ್ಯಾದೆ ಇಲ್ಲ ಬಿ ಜೆ ಪಿ ಅವ್ರಿಗೆ ಅಲ್ಲ ಸರ್ ಸಿದ್ದರಾಮಯ್ಯ ಸಾಹೇಬ್ರ ಕುಟುಂಬದ ಬಗ್ಗೆ ಪದೇ ಪದೇ ಅವರು ಟಾರ್ಗೆಟ್ ಮಾಡಿದ್ರೆ ಅವಾಗ ಮೂಢ ವಿಚಾರದಲ್ಲಿ ಸಿದ್ದರಾಮಯ್ಯ ಸಾಹೇಬ್ರ ಕುಟುಂಬನ ತಂದರು ಈಗ ಯತೀಂದ್ರನ ತಂದು ಮಾತಾಡ್ತಿದ್ದಾರೆ ಬಾಯಿ ಕಂಟ್ರೋಲಲ್ಲಿ ಇಟ್ಕೋ ಪ್ರತಾಪ್ ಸಿಂಹ ಅವರೇ ಎಷ್ಟು ಬಾಯಿ ಬಿಡ್ಕೊಂಡ್ರು ನಿಮ್ಮ ಬಿ ಜೆ ಪಿಯವ್ರ ಕೇರ್ ಮಾಡಲ್ಲ ವಿಜಯೇಂದ್ರ ನನ್ನ ಕಂಡರೆ ಆಗೋಲ್ಲ ಆರ್ ಅಶೋಕವ್ರು ನಿನ್ನ ಹತ್ರಕ್ಕೆ ಬಿಟ್ಕೊಳಲ್ಲ ಎತ್ನಾಳಗೆ ನಿನ್ನ ಕಾಂಪಿಟೇಷನ್ನು ಯಾರು ನಿನ್ನ ಹತ್ರಕ್ಕೆ ಬಿಡ್ತಾರೆ ಏನಾದರೂ ಮಾತಾಡಿದ್ರೆ ಯಾರೂ ಬಾಯ್ ಬಿಡ್ತಿಲ್ಲ ಅಂತ ನಿನ್ನಂಥ ಅವಿವೇಕಿ ಅಯೋಗ್ಯ ರಾಜಕಾರಣದಲ್ಲಿರೋದಕ್ಕೆ ನಾಲಾಯಕು ಸಿದ್ದರಾಮಯ್ಯ ಸಾಹೇಬರು ಕಾಲಕ್ಕೆ ಧೂಳು ಸಮ ಮೈಂಡ್ ಯುವರ್ ಟಂಗ್ ಮಾತಾಡೋದಕ್ಕಿಂತ ಮುಂಚೆ ಬಿಜೆಪಿ ಜಿ ಬಿ ಅದೇ ಮೇಡಮ್ ಅದೇ ಇನ್ನೊಂದು ಇಪ್ಪತ್ತು ವರ್ಷಕ್ಕೆ ಅಧಿಕಾರಕ್ಕೆ ಬರ್ತಾರೆ ನನ್ನ ನಂಬಿಕೆ ಇದೆ ಇಪ್ಪತ್ತು ವರ್ಷ ಆದಮೇಲೆ ಬರ್ತಾರೆ ಆಫ್ಟರ್ ಟ್ವೆಂಟಿ ಇಯರ್ಸ್ವರೆಗೂ ನಾವು ಜಿ ಬಿ ಎನ ಅಸ್ತಿತ್ವದಲ್ಲಿಡ್ತೀವಿ ಇಪ್ಪತ್ತಿಪ್ಪತ್ತೈದು ವರ್ಷ ಆದಮೇಲೆ ಆರ್ ಅಶೋಕ್ ಅವರು ನೆಕ್ಸ್ಟ್ ಜನರೇಷನ್ ಅಧಿಕಾರಕ್ಕೆ ಬಂದ ಮೇಲೆ ನೋಡೋಣ

ಯಾಕೆಂದರೆ ನಮ್ಮ ಕೂಸುಗಳನ್ನ ಕರ್ಕೊಂಬಂದು ಅಲ್ಲೋಗಿ ಸರ್ಕಾರ ರಚಿಸಿದ್ರು ಇವತ್ತು ಅಭಿವೃದ್ಧಿ ಬಗ್ಗೆ ಅವ್ರು ಕಾಳಜಿ ಇದ್ದಿದ್ರೆ ಬರಬೇಕಾಗಿತ್ತು ಜಿ ಬಿ ಎಗೆ ಬಂದು ಫೈಟ್ ಮಾಡಬೇಕಾಗಿತ್ತು ಜಿ ಬಿ ಎಗ್ ಬರಲ್ಲ ಫೈಟ್ ಮಾಡಲ್ಲ ಅಭಿವೃದ್ಧಿ ಬಗ್ಗೆ ಮಾತಾಡಲ್ಲ ಏನಾದರೂ ಮಾತಾಡಿದ್ರೆ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಮಾತಾಡೋದು ಪ್ರಿಯಾಂಕ್ ಸಾಹೇಬ್ರ ಬಗ್ಗೆ ಮಾತಾಡೋದು ನೆನ್ನೆ ನಮ್ಮ ಪ್ರಿಯಾಂಕ್ ಸಾಹೇಬ್ರು ಕರೆಕ್ಟಾಗಿ ಹೇಳಿದ್ದಾರೆ ಪ್ರಗತಿ ಆಗ್ತಾ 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 ಒಂದು ನಗರ ಬೆಳೆಯುತ್ತೆ ಇವತ್ತು ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟಲ್ಲಿ ನಾವು ಸೆಕೆಂಡ್ ಪ್ಲೇಸಲ್ಲಿದ್ದೀವಿ ಮೈಗ್ರೇಷನ್ ಜಾಸ್ತಿ ಆಗ್ತಿದೆ ಬೇರೆ ಬೇರೆ ಸ್ಟೇಟ್ಸಿಂದ ಬಂದು ಬೆಂಗಳೂರಲ್ಲಿ ಬದುಕನ್ನು ಕಟ್ಕೊತಾ ಇದ್ದಾರೆ ಜನಸಂಖ್ಯೆ ಹೆಚ್ಚಾಗ್ತಿದೆ ಲ್ಯಾಂಡ್ ರಿಮೈನ್ಸ್ ದ ಸೇಮ್ ಪಾಪ್ಯುಲೇಷನ್ ಇನ್ಕ್ರೀಸಸ್ ಮೋರ್ ಇವತ್ತು ಜನಸಂಖ್ಯೆ ಜಾಸ್ತಿ ಆದಾಗ ವೆಹಿಕಲ್ ಪರ್ಚೇಸ್ ಜಾಸ್ತಿ ಆಗ್ತಿದೆ ಟ್ರಾಫಿಕ್ ಜಾಸ್ತಿ ಆಗ್ತಿದೆ ಇದರರ್ಥ ಪ್ರಗತಿ ಆಗ್ತಿದೆ ಅಂತ ನಮ್ಮ ಸಾಹೇಬರು ಅದನ್ನು ಹೇಳಿದ್ರೆ ಅದನ್ನು ಬಿ ಜೆ ಪಿಯವರು ಆರ್ ಅಶೋಕಣ್ಣ ಪ್ರೆಸ್ ಮೀಟಲ್ಲಿ ಏನೇನೋ ವ್ಯಾಖ್ಯಾನಿಸ್ತಾರೆ ಅಶೋಕಣ್ಣ ಯಾಕೆ ಪ್ರಿಯಾಂಕಾ ಸಾಹೇಬ್ರನ್ನ ಕಂಡ್ರೆ ನಿಮ್ಗೆ ಅಷ್ಟು ಭಯ ಆಗ್ತಿದೆ ಪ್ರಿಯಾಂಕಾ ಸಾಹೇಬರು ಈ ರಾಜ್ಯದ ಫ್ಯೂಚರ್ ಮರ್ತೋಗ್ಬೇಡಿ ಆರ್ ಅಶೋಕ್ ಅವರೇ